ಹೌದು, ಜಮೀರ್ ಆಡಿದ್ದಂತ ಪ್ರತಿ ಮಾತಿಗೂ ಕುಮಾರಸ್ವಾಮಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಆದ್ರೆ ಜಮೀರ್ ಆಡಿದ್ದಂತ ಖರೀದಿ, ಕರಿಯ, ಕುಳ್ಳ ಅನ್ನುವಂತ ಮಾತುಗಳು ಕಾಂಗ್ರೆಸ್ಗೂ ಬಿಸಿ ತುಪ್ಪ ಆಗಿದೆ. ಅದು ಹೇಗೆ ಅಂತೀರಾ? ಬನ್ನಿ ರಿಪೋರ್ಟಲ್ಲಿ ನೋಡ್ಕೊಂಬರೋಣ.
ಜಮೀರ್ ಅವರ ಸ್ಟೇಟ್ಮೆಂಟ್ ಇಂದ ಒಟ್ಟಾರೆ ಸಮುದಾಯ ಏನಾದ್ರು ಕ್ರೋಢೀಕರಣ ಆಗ್ಬಿಟ್ಟಿದ್ರೆ ನಮಗೆ ತೊಂದರೆ ಆಗ್ಬೋದು.
ಇದೇ ಫಲಿತಾಂಶಕ್ಕೂ ಮುನ್ನ ಯೋಗೇಶ್ವರ್ ನೀಡಿದ ಇದೇ ಚುನಾವಣಾ ವಿಶ್ಲೇಷಣೆ ಕಾಂಗ್ರೆಸ್ನಲ್ಲಿ ಕಂಪನ ಎಬ್ಬಿಸಿದೆ. ಕಾಂಗ್ರೆಸ್ಸಿಗರ ಸಿಟ್ಟು ಜಮೀರ್ ಕಡೆಗೆ ತಿರುಗಿದೆ. ಯಾಕಂದ್ರೆ ಜಮೀರ್ ಅಹಮದ್ ಖಾನ್ ನೀಡಿದ್ದ ಅದೊಂದು ಹೇಳಿಕೆ ಕಾಂಗ್ರೆಸ್ ನಾಯಕರ ನಿದ್ದೆಗೆಡಿಸಿದೆ. ಕಾಂಗ್ರೆಸ್ ಅಭ್ಯರ್ಥಿ CP Yogeshwar ನೆಮ್ಮದಿ ಕೆಡಿಸಿದೆ. ಮಂಡ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಜಮೀರ್ ವಿರುದ್ಧ ಆಕ್ರೋಶ ಭುಗಿಲೆದ್ದಿದ್ದು ನೆಲಮಂಗಲದಲ್ಲಿ ಒಕ್ಕಲಿಗರನ್ನ ರೊಚ್ಚಿಗೆಬ್ಬಿಸಿದೆ. ಅದಕ್ಕೆ ಕಾರಣವೇ ಜಮೀರ್ ಆಡಿದ್ದ ಖರೀದಿ ಮಾತು.
ए कुमार स्वामी, तेरी बोली बोल, एक एक पैसा चंदा करको तेरे पूरे खानदान को खरीदने की ताकत मुसलमानों रखता ही।
ಸಿಪಿವೈ ಸೋಲಿನ ಭೀತಿ ಹೇಳಿಕೆ, ಜಮೀರ್ ವಿರುದ್ಧ ಕೈಯೊಳಗೆ ಸಿಟ್ಟು. ಯೋಗೇಶ್ವರ್ ಹೇಳಿದ್ದು ಸರಿಯಿದೆ, ಜೆಡಿಎಸ್ಗೆ ಪ್ಲಸ್ ಆಗಿದೆ ಎಂದ ಬಾಲಕೃಷ್ಣ. ಜಮೀರ್ ಖರೀದಿ ಮಾತಿನಿಂದ ತಮಗೆ ಒಕ್ಕಲಿಗ ಸಮುದಾಯದ ಮತಗಳು ಕಡಿಮೆ ಬಂದಿರಬಹುದೆಂಬ ಯೋಗೇಶ್ವರ್ ಹೇಳಿಕೆಗೆ ಕೈ ನಾಯಕರು ಪ್ರತಿಕ್ರಿಯಿಸಿದ್ದಾರೆ. ಯೋಗೇಶ್ವರ್ ಹೇಳಿದ್ದು ಸರಿಯಾಗಿದೆ ಅಂದಿರೋ ಶಾಸಕ ಎಚ್.ಸಿ. ಬಾಲಕೃಷ್ಣ ಜಮೀರ್ ಹೇಳಿಕೆಯಿಂದ ಜೆಡಿಎಸ್ಗೆ ಪ್ಲಸ್ ಆಗಿರಬಹುದು ಅಂದಿದ್ದಾರೆ. ಇನ್ನು ಯಾವ ಆಯಾಮದಲ್ಲಿ ಹೇಳಿದ್ದಾರೋ ಅಂತ ಡಿಕೆ ಸುರೇಶ್ ಹೇಳಿದ್ದಾರೆ. ಕಾಂಗ್ರೆಸ್ ನಾಯಕರ ವಿಶ್ಲೇಷಣೆಗೆ ಮಹತ್ವ ಬೇಡ ಅಂತ ಎಚ್ಡಿಕೆ ಅಭಿಪ್ರಾಯಪಟ್ಟಿದ್ದಾರೆ.
ಯೋಗೀಶ್ವರ್ ಅವ್ರ ಸ್ಟೇಟ್ಮೆಂಟ್ ನಾವು ಅಲ್ಗಳೆಯಕ್ಕಾಗಲ್ಲ. ಕಡಿಮೆ ಅಂತರದಲ್ಲಿ ಗೆಲ್ತಾರೆ ಅಂತ, ಬಟ್ ದಳ ಗೆದ್ರೆ ಸ್ವಲ್ಪ ಜಾಸ್ತಿ ಗೆಲ್ಬೋದು. ನಾವು ಗೆದ್ರೆ ಒಂದು 500 ಓಟು 1000 ಓಟಲ್ಲಿ ಗೆಲ್ತೀವಿ. ಕುಮಾರಸ್ವಾಮಿ ಅವರು, ದೇವೇಗೌಡರು ಬಂದು ಸತತವಾಗಿ ನಮ್ಮನ್ನ ತೆಗಿಲೇಬೇಕು ಯೋಗೀಶ್ವರನ ಅಂತೇಳಿ ಏನು ಪ್ಲಾನ್ ಮಾಡ್ಕೊಂಡು ಅದರಿಂದ ಅವ್ರು ಸ್ವಲ್ಪ ಪ್ಲಸ್ ಆಗಿರ್ಬೋದು, ತಪ್ಪೇನಿಲ್ಲ. ಅದ್ರ ಜೊತೆಗೆ ಲಾಸ್ಟ್ ನಮ್ಮ ಜಮೀರ್ ಸ್ಟೇಟ್ಮೆಂಟ್ ಕೂಡ ಅವ್ರಿಗೆ ಅನುಕೂಲ ಆಯಿತು, ಫಲಪ್ರದಾಯಕಕ್ಕೂ ಆಯಿತು.
ಯೋಗೇಶ್ವರ್ ಅವರು ಯಾವ ಆಯಾಮವನ್ನ ಇಟ್ಕೊಂಡು ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟಾರೆ ಫಲಿತಾಂಶ ಕಾಂಗ್ರೆಸ್ ಪಕ್ಷದ ಪರವಾಗಿರ್ತದೆ ಅನ್ನೋಂಥ ಭರವಸೆ ನನಗಿದೆ.
ಯೋಗೇಶ್ವರ ಅವರು ನಿನ್ನೆ ಮಾತು ಒಪ್ಕೊಂಡ್ರೆ ರೀತಿ ಕಾಣ್ತಾ ಇದೆ.
ನಾನು ಅದ್ರ ಬಗ್ಗೆ ಅವರೇನೋ ರಾಜಕೀಯ ಏನ್ ನಡೆದಿದೆ ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಹೆಚ್ಚಿನ ಮಹತ್ವ ಕೊಡೋದು ಬೇಡ. 23ರವರೆಗೂ ಕಾದು ಆರಾಮಾಗಿ ಗೆಲ್ತಾರೆ.
ಜಮೀರ್ ಅವ್ರ ಸ್ಟೇಟ್ಮೆಂಟ್
ಹಾಗಾದ್ರೆ ಜಮೀರ್ ಮಾತಿನಿಂದ ಚನ್ನಪಟ್ಟಣದಲ್ಲಿ ನಿಜಕ್ಕೂ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಯ್ತಾ? ಕಾಂಗ್ರೆಸ್ ಮನೆಯಲ್ಲಿ ನಡೀತಿರೋ ಗುಸುಗುಸು ಚರ್ಚೆ ಏನು? ಅದನ್ನೇ ತೋರಿಸ್ತೀವಿ ನೋಡಿ. ಈ ಬಾರಿಯ ಉಪಚುನಾವಣೆ ಸಂದರ್ಭದಲ್ಲಿ ಜಮೀರ್ ಕಾಂಗ್ರೆಸ್ಗೆ ಬಿಸಿ ತುಪ್ಪವಾಗಿದ್ದಾರೆ. ಶಿಗ್ಗಾವಿಯಲ್ಲಿ ಬಿಜೆಪಿ ಗೆದ್ರೆ ವಕ್ಫ್ ಕಾರಣ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ವಕ್ಫ್ ಗೊಂದಲ ತಾರಕಕ್ಕೇರಲು ಜಮೀರ್ ನಿರ್ಧಾರವೇ ಕಾರಣ ಅಂತ ಕಾಂಗ್ರೆಸ್ ಮನೆಯಲ್ಲಿ ಚರ್ಚೆ ಶುರುವಾಗಿದೆ. ಹೀಗಾಗಿ ಚುನಾವಣಾ ಪ್ರಚಾರದಿಂದ ಜಮೀರ್ ದೂರ ಉಳಿದಿದ್ರು ಎನ್ನಲಾಗಿದೆ. ಇದರ ಜೊತೆಗೆ ದೇವೇಗೌಡ ಕುಟುಂಬ ಖರೀದಿ, ಕರಿಯ ಕುಮಾರಸ್ವಾಮಿ ಅನ್ನೋ ಹೇಳಿಕೆಗಳು ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ಗೆ ದುಬಾರಿಯಾಗಿವೆ.
ಮೇಲ್ನೋಟಕ್ಕೆ ಮಾತ್ರ ಕೈ ನಾಯಕರು ವಿಶ್ವಾಸ ವ್ಯಕ್ತಪಡಿಸಿದ್ರು 3ಕ್ಕೆ 3 ಕ್ಷೇತ್ರ ಸೋಲುವ ಆತಂಕ ಎದುರಾಗಿದೆ. 3ಕ್ಕೆ 3 ಕ್ಷೇತ್ರ ಕಳೆದುಕೊಂಡ್ರೆ ಸರ್ಕಾರಕ್ಕೆ ಮುಜುಗರ ಉಂಟಾಗಲಿದೆ. ಹೀಗಾಗಿ ಸೋಲಿನ ಹೊಣೆ ಜಮೀರ್ ಕಡೆಗೆ ತಿರುಗಿದೆ. ಈಗಾಗಲೇ ಜಮೀರ್ ಮಾತಿನಿಂದ ನಷ್ಟ ಅಂತ ಯೋಗೇಶ್ವರ್ ಬಾಂಬ್ ಹಾಕಿದ್ದಾರೆ. ಯೋಗೇಶ್ವರ್ ಮಾತಿಗೂ ಕೆಲ ನಾಯಕರು ದನಿಗೂಡಿಸಿದ್ದಾರೆ. ಆದ್ರೆ ಜಮೀರ್ ಮಾತ್ರ ಈವರೆಗೂ ಯಾವುದೇ ರಿಯಾಕ್ಷನ್ ಕೊಟ್ಟಿಲ್ಲ. ನಿಜಕ್ಕೂ ಜಮೀರ್ ಮಾತಿನಿಂದ ಚುನಾವಣೆ ಮೇಲೆ ಎಫೆಕ್ಟ್ ಆಯ್ತಾ ಅನ್ನೋದು ನವೆಂಬರ್ 23ಕ್ಕೆ ತಿಳಿಯಲಿದೆ. Bureau report, TV9.